ಎಲ್ಲರಿಗೂ ನಮಸ್ಕಾರ, Amitha's kitchen and lifestyleಗೆ ಸ್ವಾಗತ. ಸ್ನೇಹಿತರೆ, ಶಿವರಾತ್ರಿ ಹಬ್ಬ ಬಂತಲ್ಲ, ಹಾಗಾಗಿ ನಿಮಗೆ ನಾನು ಬೂಂದಿ ಕಾಳು ಲಡ್ಡನ್ನು ಒಂದು 20 ನಿಮಿಷದಲ್ಲಿ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ತೋರಿಸಿಕೊಡ್ತಾ ಇದ್ದೇನೆ ನಿಮಗೆ. ಇದರ ಲಡ್ಡಿನ ಒಂದು ಟೆಕ್ಸ್ಚರ್ ನೋಡುವಾಗಲೇ ಅಂದಾಜಾಗ್ಬೋದು ರೆಸಿಪಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವಾಗ ಇಲ್ಲಿ ನಾನು ಒಂದು ಅಳತೆಯಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ, ಕಡಲೆ ಹುಡಿ. ಅದನ್ನೀಗ ಜರಡಿ ಹಿಡ್ಕೊಳ್ಬೇಕು. ಫಸ್ಟಿಗೆ ಜರಡಿ ಹಿಡ್ಕೊಳ್ಳುವ. ಜರಡಿ ಹಿಡ್ಕೊಳ್ಳೋದು ಯಾಕೆ ಅಂದರೆ ನಾವು ಹಿಟ್ಟನ್ನು ಕಲಸುವಾಗ ಉಂಟಲ್ಲ, ಗಂಟು ಕಟ್ಟಿಕೊಳ್ಳೋದಿಲ್ಲ, ಚೆನ್ನಾಗಿ ಹಿಟ್ಟನ್ನು ಕಲಸ್ಲಿಕ್ಕಾಗ್ತದೆ. ಹಾಗೆ ಇವಾಗ ಇಲ್ಲಿ ಕಡಲೆ ಹಿಟ್ಟನ್ನೆಲ್ಲ ಜರಡಿ ಹಿಡ್ಕೊಂಡಾಯಿತು. ಇವಾಗ ಈ ಲೋಟದಲ್ಲಿ ಒಂದು ಲೋಟದಷ್ಟು ಕಡಲೆ ಹಿಟ್ಟನ್ನು ತಗೊಳ್ಳುವ. ನೋಡಿ, ಒಂದು ಲೋಟದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನೀಗ ಈ ಬೌಲಿಗೆ ಇದನ್ನು ಹಾಕಿಕೊಳ್ಳುವ. ಇಲ್ಲಿ ಕಡಲೆ ಹಿಟ್ಟನ್ನು ಈ ಲೋಟದಲ್ಲಿ 1.5 ಲೋಟದಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಯಾವುದೇ ಅಳತೆ. ಈಗ ಇದಕ್ಕೆ ಒಂದು ಚಿಟೀಕೆ ಉಪ್ಪು, ಹಾಗೆ ಒಂದು ಚಿಟೀಕೆ ಸೋಡಾ, ಹಾಗೆ ಇಲ್ಲೊಂದು 2 ಚಿಟಿಕೆಯಷ್ಟು ಅರಶಿನ ಹುಡಿ. ಫುಡ್ ಕಲರ್ ಬೇಕಾದರೆ ಹಾಕಿಕೊಳ್ಬೋದು, ನಾನಿಲ್ಲಿ ಫುಡ್ ಕಲರ್ ಉಪಯೋಗಿಸ್ತಾ ಇಲ್ಲ, ಅರಶಿನ ಹಾಕ್ತಾ ಇದ್ದೇನೆ. ಕಡಲೆ ಹಿಟ್ಟು ತಗೊಂಡ ಕಪ್ಪಲ್ಲಿ 3/4 ಕಪ್ಪಿನಷ್ಟು ನೀರನ್ನು ತಗೊಂಡಿದ್ದೇನೆ. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿಕೊಂಡು ಕಲಸಿಕೊಳ್ಳುವ. ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಕೊಂಡ್ರೆ ಆಯಿತು. ಒಮ್ಮೆಗೆ ನೀರು ಹಾಕಿ ಕಲಸೋದು ಬೇಡ. ಅದಕ್ಕೆ ನೀರನ್ನು ಹಾಕಿ ಹೀಗೆ ಸೈಡಿಂದ ಒಂದು ಸ್ವಲ್ಪ ಸ್ವಲ್ಪವೇ ಹೀಗೆ ಕಲಸಿಕೊಂಡು ಬಂದರೆ ಹಿಟ್ಟು ಗಂಟಿ ಕಟ್ಟಿಕೊಳ್ಳುವುದಿಲ್ಲ. ನೋಡಿ, ಇಲ್ಲಿ ನಾನು ಕಲಿಸ್ತಿದ್ದೇನಲ್ಲ, ಅದೇ ರೀತಿ ಕಲಸಿಕೊಂಡು ಬಂದರೆ ಆಯ್ತು. ನೋಡಿ, ಹೀಗೆ ಸೈಡಿಂದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಉದುರ್ತಾ ಉಂಟು. ಹೀಗೆ ಕಲಸಿದ್ರೆ ಆಯಿತು. ನೋಡಿ, ಚೆನ್ನಾಗಿ ಹಿಟ್ಟು ಕಲಸಿ ಆಗಿದೆ, ಗಂಟು ಕಟ್ಟಿಕೊಳ್ಳಿಲ್ಲ. ನೋಡಿ, ಈ ರೀತಿ ಉಂಟು. ನನಗೆ ಇದಕ್ಕೀಗ ನಾನು 3/4 ಕಪ್ಪಿನಷ್ಟು ನೀರನ್ನು ಹಾಕಿದ್ದೇನೆ. 1.5 ಕಪ್ಪು ಕಡಲೆ ಹಿಟ್ಟಿಗೆ 3/4 ಕಪ್ಪು ನೀರು ಕರೆಕ್ಟ್ ಆಗ್ತದೆ. ನೋಡಿ ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ. ನೋಡಿ, ದೋಸೆ ಹಿಟ್ಟಿನ ಹದದ ರೀತಿಯಲ್ಲಿ ಉಂಟು. ನೋಡಿ, ಈ ರೀತಿ ಇದೆ. ನೋಡಿ ನೋಡಿ, ಹೀಗೆ ಒಂದಕ್ಕೊಂದು ಟಚ್ ಆಗುದಿಲ್ಲ. ನೋಡಿ, ಈ ರೀತಿ ಇದೆ, ಅಂದಾಜಾಗ್ಬೋದಲ್ಲ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನಾವು ಹೀಗೆ ಬಿಡುವ. ಇವಾಗ ನಾವು ಗೋಡಂಬಿ, ಒಣ ದ್ರಾಕ್ಷಿ ಮತ್ತು ಲವಂಗವನ್ನು ಹುರ್ಕೊಳ್ಳುವ. ಲವಂಗವನ್ನು ಹಾಕಿಕೊಳ್ಳುವ. ಅದರ ಜೊತೆಯಲ್ಲಿ ಗೋಡಂಬಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಲವಂಗ ಇದ್ದರೆ ಹಾಕಿಕೊಳ್ಳಿ, ಲವಂಗ ಹಾಕಿದರೆ ಒಳ್ಳೆಯದಾಗ್ತದೆ. ಮತ್ತು ಲವಂಗ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಸಿಡಿತದೆ, ಹಾಗೆ ಜಾಗ್ರತೆ ಮಾಡಿಕೊಳ್ಬೇಕು. ಗೇರು ಬೀಜ ಒಂದು ಸ್ವಲ್ಪ ಕೆಂಪಾಗ್ತಾ ಬರುವಾಗ ಇಲ್ಲಿ ದ್ರಾಕ್ಷಿಯನ್ನು ಕೂಡ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ದ್ರಾಕ್ಷಿ ದಪ್ಪ ದಪ್ಪ ಆಗಬೇಕು, ಆ ರೀತಿ ಫ್ರೈ ಮಾಡಿದರೆ ಆಯಿತು, ಆದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡುವ.
ಇವಾಗ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಆವಾಗ ಇಲ್ಲೊಂದು ನೋಡಿ, ಈ ರೀತಿಯ ಅನ್ನದ ಸೌಟು ತಗೊಂಡಿದ್ದೇನೆ. ನಿಮ್ಮ ಹತ್ರ ಜಾಲರಿದ್ರೆ ಜಾಲರಿ ತಗೊಳ್ಬೋದು. ಇವಾಗ ಇದಕ್ಕೆ ನಾವು ಇಲ್ಲಿ ನೋಡಿ ಒಂದು ಸೌಟಿನಷ್ಟು ಹಿಟ್ಟನ್ನು ಹೀಗೆ ಹಾಕಿಕೊಳ್ಬೇಕು. ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪ ಟ್ಯಾಪ್ ಮಾಡಬೇಕು, ಹೀಗೆ ಹೀಗೆ ಟ್ಯಾಪ್ ಮಾಡಬೇಕು. ನೋಡಿ ನೋಡಿ ಹೇಗೆ ಬೀಳ್ತದೆ ನೋಡಿ. ಹೀಗೆ ಟ್ಯಾಪ್ ಮಾಡಿದರೆ ಆಯಿತು. ಹೀಗೆ ನಾವು ಒಂದು ಸಲಕ್ಕೆ ಎಷ್ಟು ಹಾಕ್ಬೋದು ಹಾಗೆ ಇದನ್ನು ಹಾಕಿ ಟ್ಯಾಪ್ ಮಾಡಿದರೆ ಆಯ್ತು ನೋಡಿ. ಬೆಂಕಿಯನ್ನು ಜಾಸ್ತಿಯಲ್ಲಿ ಇಟ್ಕೊಳ್ಬೇಕು. ಹೀಗೆ ಮಾಡಿದರೆ ಆಯ್ತು ನೋಡಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಇದನ್ನೆಲ್ಲ. ನೋಡಿ ಎಷ್ಟು ಸುಲಭವಾಗಿ, ನೋಡಿ ಎಷ್ಟು ರೌಂಡ್ ರೌಂಡ್ ಆಗಿ ಬಂದಿದೆ ನೋಡಿ. ಮನೆಯಲ್ಲೇ ಸ್ವಲ್ಪ ಸ್ವಲ್ಪವೇ ಈ ರೀತಿ ಬೂಂದಿ ಲಾಡು ಮಾಡಿಕೊಳ್ಬೋದು. ಎಷ್ಟು ಸುಲಭವಾಗಿ ಮಾಡಿಕೊಳ್ಬೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಜಾಸ್ತಿ ಕ್ರಿಸ್ಪಿ ಆಗಲಿಕ್ಕಿಲ್ಲ, ಹಾಗೆ ಜಾಸ್ತಿ ಕಪ್ಪಗೆ ಮಾಡಲಿಕ್ಕೆ ಕೂಡ ಇಲ್ಲ. ನಮಗೆ ಅದು ಗೊತ್ತಾಗ್ತದೆ, ಅಂದಾಜು ಆಗ್ತದೆ ಯಾವ ರೀತಿ ಎಷ್ಟೊತ್ತಿಗೆ ತೆಗಿಬೇಕು ಅಂತ. ನೋಡಿ ಒಂದು ಸ್ವಲ್ಪ ಅದು ಗರಗರ ಅಂತ ಆಗ್ತದೆ ಒಂದು ಸ್ವಲ್ಪ, ಹಾಗೆ ಕಪ್ಪಗೆ ಮಾಡಲಿಕ್ಕಿಲ್ಲ. ನೋಡಿ ಬೆಂದರೆ ಸಾಕು ಅಷ್ಟೇ. ಇವಾಗ ಇದನ್ನು ತೆಗೆಯುವ. ನೋಡಿ ತೆಗೆಯುವಾಗ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡ್ರೆ ಆಯಿತು. ತೆಗೆದು ಒಂದು ಪ್ಲೇಟಿಗೆ ಇದನ್ನೆಲ್ಲ ಹಾಕಿಕೊಳ್ಳುವ. ಎರಡನೇ ಸಲ ಹಾಕುವಾಗ ಸೌಟಲ್ಲಿ ಅಂಟಿಕೊಂಡಿದ್ದಂತೆ ಹಿಟ್ಟನ್ನೆಲ್ಲ ತೆಗೆದು ಈಗ ಸ್ವಲ್ಪ ತೂತನ್ನು ಓಪನ್ ಮಾಡಿ ಕೊಡಬೇಕು. ನಂತರ ಆನಂತರ ಹಿಟ್ಟನ್ನು ಹಾಕಿಕೊಂಡ್ರೆ ಆಯಿತು. ಹೀಗೆ ಹಾಕಿ ಹೀಗೆ ಟ್ಯಾಪ್ ಮಾಡಿದರೆ ಆಯಿತು ನೋಡಿ. ನೋಡಿ ಟ್ಯಾಪ್ ಮಾಡುವಾಗ ಹಿಟ್ಟೆಲ್ಲ ಬೀಳ್ತದೆ ನೋಡಿ. ಇವಾಗ ಇಲ್ಲಿ ನಮಗೆ ಎರಡನೇ ಸಲದ್ದು ಕೂಡ ತೆಗಿಲಿಕ್ಕೆ ರೆಡಿ ಆಯಿತು. ಎರಡನೇ ಸಲದನ್ನು ಕೂಡ ತೆಗಿತಾ ಇದ್ದೇನೆ. ಇಲ್ಲಿ ನೋಡಿ ಬೂಂದಿ ಕಾಳನ್ನೆಲ್ಲ ಮಾಡಿಕೊಂಡಾಯಿತು. ಈ ರೀತಿ ಉಂಟು ನೋಡಿ. ಸ್ವಲ್ಪ ದಪ್ಪ ದಪ್ಪಕ್ಕೆ ಕೆಲವು ಸಲ ಬಿದ್ದಿರ್ತದೆ, ಅದನ್ನು ಕೈಯಲ್ಲಿ ಹೀಗೆ ಬಿಡಿಸಿಕೊಂಡ್ರೆ ಆಯಿತು. ನೋಡಿ ಹೀಗೆ ಬಿಡಿಸಿಕೊಂಡ್ರೆ ಆಯಿತು. ತುಂಬ ಜಾಸ್ತಿ ಕ್ರಿಸ್ಪಿ ಮಾಡಲಿಕ್ಕಿಲ್ಲ ನೋಡಿ. ಈ ರೀತಿ ಆದರೆ ಆಯಿತು ನೋಡಿ. ಈ ರೀತಿ ಆದರೆ ಆಯಿತು. ಸ್ವಲ್ಪ ಕ್ರಿಸ್ಪಿ ಆದರೆ ಸಾಕು, ಜಾಸ್ತಿ ಕ್ರಿಸ್ಪಿ ಮಾಡಲಿಕ್ಕೆ ಏನಿಲ್ಲ, ತುಂಬ ಗಟ್ಟಿ ಮಾಡಲಿಕ್ಕಿಲ್ಲ. ಹದವಾಗಿ ಕರ್ಕೊಂಡ್ರೆ ಆಯ್ತು, ನಿಮಗೆ ಅಂದಾಜು ಆಗ್ತದೆ ಅದು. ಸಕ್ಕರೆಯನ್ನು ತಗೊಂಡಿದ್ದೇನೆ. ಕಡಲೆ ಹಿಟ್ಟು ತಗೊಂಡೇವಲ್ಲ, ಅದೇ ಕಪ್ಪಲ್ಲಿ 1.5 ಕಪ್ಪಿನಷ್ಟು ಸಕ್ಕರೆಯನ್ನು ಕೂಡ ತಗೊಂಡಿದ್ದೇನೆ. 1.5 ಕಪ್ಪಿನಷ್ಟು ಕಡಲೆ ಹಿಟ್ಟು, 1.5 ಕಪ್ಪಿನಷ್ಟು ಸಕ್ಕರೆ. ಅದಕ್ಕೀಗ ಒಂದು ಸಕ್ಕರೆ ಮುಳುಗುವಷ್ಟು, ಅಂದರೆ 3/4 ಕಪ್ಪಿನಷ್ಟು ನೀರನ್ನು ಹಾಕುವ. ನೋಡಿ 1.5 ಕಪ್ಪಿಗೆ 3/4 ಕಪ್ಪಿನಷ್ಟು ನೀರನ್ನು ಹಾಕಿ ಅದನ್ನು ಸಕ್ಕರೆಯನ್ನು ಕರಗಿಸಿಕೊಳ್ಳುವ. ಇದನ್ನು ಪಾಕ ಮಾಡಿಕೊಳ್ಳುವ. ಅಂಟು ಪಾಕ ಮಾಡಿಕೊಂಡ್ರೆ ಆಯಿತು, ಜಾಸ್ತಿ ಪಾಕ ಮಾಡಿಕೊಳ್ಳೋದು ಬೇಡ.
ಸ್ವಲ್ಪ ಅಂಟಂಟು ಬರಿಸಿದ್ರೆ ಆಯಿತು. ಪೂರ್ತಿ ಕರಗಿದೆ, ಹಾಗೆ ಚೆನ್ನಾಗಿ ಇಲ್ಲಿ ಕುದಿ ಬರ್ತಾ ಉಂಟು. ಇವಾಗ ಬೆಂಕಿಯನ್ನು, ಇವಾಗ ಉರಿಯನ್ನು ಸಿಮ್ಮಿಗೆ ಇಟ್ಕೊಂಡಿದ್ದೇನೆ. ಇವಾಗ ನೋಡಿ, ಪಾಕ ಒಂದು ಸ್ವಲ್ಪ ಅಂಟ ಬಂದಿದೆ ಅಷ್ಟೇ. ನೋಡಿ, ಅಂಟು ಅಂಟು ಅಂಟಾಗಿದೆ ನೋಡಿ. ಇಷ್ಟಾದರೆ ಸಾಕು, ನೂಲು ಪಾಕ ಸಹ ಬರಲಿಕ್ಕಿಲ್ಲ, ಸ್ವಲ್ಪ ಅಂಟು ಅಂಟಾದರೆ ಸಾಕು. ಇವಾಗ ನೋಡಿ, ಉರಿಯನ್ನು ಸಿಮ್ಮಿಗಿಟ್ಟಿದ್ದೇನೆ. ಇವಾಗ ಇಲ್ಲಿ ನಾವು ಫ್ರೈ ಮಾಡಿಕೊಂಡಂಥ ಬೂಂದಿ ಕಾಳನ್ನು ಇದಕ್ಕೆ ಹಾಕುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಸ್ಟೌವನ್ನು ಕೂಡ ಆಫ್ ಮಾಡಿದ್ದೇನೆ. ನೋಡಿ, ಚೆನ್ನಾಗಿ ಎಲ್ಲ ಸಕ್ಕರೆ ಪಾಕ ಉಂಟಲ್ಲ, ಬೂಂದಿ ಕಾಳಿಗೆ ಹಿಡ್ಕೊಳ್ಬೇಕು, ತಾಗಬೇಕು, ಎಲ್ಲ ಕೂಡ ಚೆನ್ನಾಗಿ ಬೆರಿಬೇಕು. ಆ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ನಾನು ಏಲಕ್ಕಿಗೆ ಒಂದು ಲವಂಗ ಹಾಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಒಂದು 5 ನಿಮಿಷ ಬಿಟ್ಟು ಪುನಃ ಇದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಸಕ್ಕರೆ ಪಾಕ ಹೀರಿಕೊಳ್ಳುವ ಹಾಗೆ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಆನಂತರ ಇದನ್ನು 1 ಗಂಟೆ ನಾವು ಇದನ್ನು ಹೀಗೆ ಎಲ್ಲ ಬೂಂದಿಕಾಳನ್ನು ಹೀಗೆ ಲೆವೆಲ್ ಮಾಡಿಕೊಳ್ಳುವ. ಇನ್ನು ನಾವು ಇದನ್ನು 1 ಗಂಟೆ ನಾವು ಹೀಗೆ ಬಿಡುವ. 1 ಗಂಟೆ ನಂತರ ಇದನ್ನು ನಾವು ಉಂಡೆ ಮಾಡಿಕೊಂಡ್ರೆ ಆಯಿತು. ಅದಕ್ಕಿಂತ ಮೊದಲು ಒಂದೆರಡು ಸಲ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಹೀಗೆ ಕ್ರಾಸ್ ಮಾಡಿ ಪ್ಲೇಟ್ ಮುಚ್ಚಿ 1 ಗಂಟೆ ಹೀಗೆ ಬಿಡುವ. ಅದರ ಎಡೆಯಲ್ಲಿ ಒಂದು ಸ್ವಲ್ಪ, ಅದರ ಎಡೆಯಲ್ಲಿ ಒಂದೆರಡು ಮೂರು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಂತರ 1 ಗಂಟೆ ಬಿಟ್ಟು ನಾವು ಇದನ್ನು ಉಂಡೆ ಮಾಡಿದರೆ ಆಯಿತು. ಇವಾಗ ಇದರಿಂದ ಸಕ್ಕರೆ ಪಾಕದಿಂದ ಒಂದು 3 ಟೇಬಲ್ ಸ್ಪೂನ್ ಬೂಂದಿ ಕಾಳನ್ನು ನಾನು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೇನೆ. ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ಪೌಡ್ರ್ ಮಾಡಿ ನಯವಾಗಿ ರುಬ್ಬಿಕೊಂಡು ಬರುವ. ಇವಾಗ ಇಲ್ಲಿ 1 ಸ್ಪೂನ್ನಷ್ಟು, ದೊಡ್ಡ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಹಾಕಿದ್ರೆ ಉಂಟಲ್ಲ ಟೇಸ್ಟ್ ಚೆನ್ನಾಗಿರ್ತದೆ, ಒಳ್ಳೆ ಪರಿಮಳ ಕೂಡ ಬರ್ತದೆ. ತುಪ್ಪ ಹಾಕಬೇಕು ಅಂತಿಲ್ಲ, ತುಪ್ಪ ಹಾಕಿದ್ರೆ ಒಳ್ಳೇದಾಗ್ತದೆ. ತುಪ್ಪ ಇದ್ದರೆ ಹಾಕಿ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದೊಂದು ಸ್ವಲ್ಪ ಬಿಸಿ ಉಂಟು, ಪೂರ್ತಿ ತಣ್ಣಗಾಗಲಿಲ್ಲ. ಇವಾಗ ಇದಕ್ಕೆ ರುಬ್ಬಿದಂಥ ಬೂಂದಿ ಕಾಳನ್ನು ಇದಕ್ಕೆ ಹಾಕಿಕೊಳ್ಳುವ. ಅದರ ಜೊತೆಯಲ್ಲೇ ಹುರಿದಂಥ ಗೋಡಂಬಿ, ಒಣದ್ರಾಕ್ಷಿ ಮತ್ತು ಲವಂಗವನ್ನು ಕೂಡ ಹಾಕುವ. ಇದರಲ್ಲಿ ಹುರಿದಂಥ ತುಪ್ಪ ಸಮೇತ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಆಯಿತು. ಇವಾಗ ಇದನ್ನು ನಾವು ಉಂಡೆ ಕಟ್ಟಿಕೊಳ್ಬೇಕು. ಇದನ್ನು ಉಂಡೆ ಕಟ್ಟಿಕೊಂಡ್ರೆ ಆಯಿತು. ಹೀಗೆ ಗಟ್ಟಿ ಅಮರ್ಸಿ ಅಮರ್ಸಿ ಉಂಡೆ ಕಟ್ಟಿಕೊಂಡ್ರೆ ಆಯಿತು. ಸುಲಭವಾಗಿ ಉಂಡೆ ಕಟ್ಟಲಿಕ್ಕೆ ಕೂಡ ಬರ್ತದೆ ಇದು. ಸುಲಭವಾಗಿ ಬೂಂದಿ ಕಾಳು ಲಡ್ಡು ರೆಡಿ ಆಯಿತು. ನೀವು ಕೂಡ ಮನೆಯಲ್ಲಿ ಮಾಡ್ಬೋದಲ್ಲ. ನಾನು ಉಂಡೆ ಕಟ್ಟುವಾಗ ಗ್ಯಾರಂಟಿ ನಿಮ್ಮ ಬಾಯಲ್ಲಿ ನೀರು ಬರೋದಂತೂ ಡೌಟೇ ಇಲ್ಲ. ನೋಡಿ, ಲಾಡನ್ನೆಲ್ಲ ಕಟ್ಟಿಕೊಂಡು ಆಯಿತು. ಇದೇ ರೀತಿ ಎಲ್ಲ ಲಾಡನ್ನು ಕೂಡ ಕಟ್ಟಿಕೊಳ್ಳುವ.
ಸ್ನೇಹಿತರೆ ನೋಡಿ, ನಮ್ಮ ಲಡ್ಡು ರೆಡಿಯಾಗಿದೆ. ಹಾಗೆ ಟೇಸ್ಟ್ ಮತ್ತು ಟೆಕ್ಸ್ಚರ್ ಅಂತೂ ಸೂಪರಾಗಿದೆ. ನಿಮಗೆ ನೋಡುವಾಗಲೇ ಅಂದಾಜಾಗ್ಬೋದು. ನೀವು ಕೂಡ ಈ ಲಡ್ಡನ್ನು ಮಾಡ್ತೀರಲ್ಲ. ಹಾಗಾದರೆ ನಾಳಿನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅದಕ್ಕಿಂತ ಮೊದಲು ಈ ಲಡ್ಡು ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. Thank you ಸ್ನೇಹಿತರೆ.